ಓಕೆ, ನಿಮ್ಮದೇ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ನೇರವಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಮತದಾರರಿಗೆ ಮಾಡ್ತಕ್ಕಂಥ ಒಂದು ಅಪಮಾನ, ಪಕ್ಷಕ್ಕೆ ಮಾಡ್ತಕ್ಕಂಥ ಒಂದು ದ್ರೋಹ, ಇದೆಲ್ಲವೂ ಕೂಡ ಕೇಂದ್ರದ ವರಿಷ್ಠರ ಮುಂದಿದೆ. ನಾವು ಕೂಡ ಮೊನ್ನೆ ರಾಜ್ಯಸಭಾ ಚುನಾವಣೆ ವಿಚಾರದಲ್ಲಿ ಅವ್ರು ನಡ್ಕೊಂಡಿರ್ತಕ್ಕಂಥ ರೀತಿ ಎಲ್ಲವೂ ಕೂಡ ಗಮನಿಸಿದ್ದೇವೆ. ನಾವು ಯಾವ ರೀತಿ ಅದ್ರ ಬಗ್ಗೆ ತೀರ್ಮಾನ ಮಾಡಬೇಕು ಬರುವಂಥದ್ದಿಂದಲೇ ನಾವು ಮಾಡ್ತೇವೆ ಅದನ್ನು.
ಓಕೆ, ಮುಂದಿನ ಬಾರಿ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ವಿಜಯೇಂದ್ರ ಅವರು ಸಿಎಂ ಆಗ್ತಾರೆ.
<laughs> ನಾನು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಮೂರ್ಖ ನಾನಲ್ಲ. ನನಗೆ ಪಕ್ಷ ಕೊಟ್ಟಿರ್ತಕ್ಕಂಥ ಮ್ಯಾಂಡೇಟ್ ಏನು, ಇವತ್ತು ನಮ್ಮ ವರಿಷ್ಠರು ಕೊಟ್ಟಿರ್ತಕ್ಕಂಥ ಮ್ಯಾಂಡೇಟ್ ಏನು, ಪಕ್ಷದ ಸಂಘಟನೆಗೆ ಶಕ್ತಿ ತುಂಬಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ಹಳೆ ಮೈಸೂರು ಭಾಗ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ನಾವು ಇನ್ನೂ ಸಂಘಟನೆಗೆ ಶಕ್ತಿ ತುಂಬಬೇಕು, ಆ ನಿಟ್ಟಿನಲ್ಲಿ ನಾನು ದುಡಿಬೇಕು. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷವನ್ನು ಬಲಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ನನಗೆ ಜವಾಬ್ದಾರಿನ ಕೊಟ್ಟಿದ್ದಾರೆ ಹೊರತು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಾನು ರಾಜ್ಯದ ಅಧ್ಯಕ್ಷ ಮಾಡಿರ್ತಕ್ಕಂಥದ್ದಲ್ಲ. ಹಾಗಾಗಿ ಆ ರೀತಿ ನಾನು ಆಲೋಚನೆ ಮಾಡ್ತಕ್ಕಂಥ, ನನ್ನ ಮನಸ್ಸಿನಲ್ಲಿ ಆ ರೀತಿ ಯೋಚನೆ ಮಾಡ್ತಕ್ಕಂಥದ್ದು ಕೂಡ ತಪ್ಪೇನೆ.
ಓಕೆ, ರಾಜ್ಯಾಧ್ಯಕ್ಷರಾಗಿದ್ದೀರಿ, ಮುಂದಿನ ಕನಸು ಏನಿದೆ ನಿಮ್ಮದು ಬಿಜೆಪಿಯಲ್ಲಿ? ಏನು ಮಾಡಬೇಕು, ಯಾವ ರೀತಿ ಗುರಿ ಇಟ್ಕೊಂಡಿದ್ದೀರಿ?
ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಅದು ಕಾರಣಗಳು ಏನೇ ಇರ್ಬೋದು. ಆದರೆ ನಿಶ್ಚಿತವಾಗಿ ಮುಂದಿನ ದಿನಗಳಲ್ಲಿ BJP, ಕರ್ನಾಟಕದಲ್ಲಿ BJP ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತೇಳಿ ಹಿಂದೆ ಕರೀತಾ ಇದ್ವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳಲ್ಲಿ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು. ಅದರಿಂದ ರಾಜ್ಯಕ್ಕೂ ಕೂಡ ಒಳಿತಾಗ್ತದೆ, ಕಾರ್ಯಕರ್ತರಿಗೂ ಕೂಡ ಒಳಿತಾಗ್ತದೆ. ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ಆ ಗುರಿಯನ್ನು ಮುಟ್ಟಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಹೊರಟಿದ್ದೇನೆ.
ಎಸ್, ಎಲೆಕ್ಷನ್ ಟೈಮಲ್ಲಿ ಪ್ರತಿಯೊಂದು ಕ್ಷಣನೂ ಬಹಳ ಮುಖ್ಯ. ಈ ಇಂಪಾರ್ಟೆಂಟ್ ಟೈಮಲ್ಲೂ ಕೂಡ ನಿಮ್ಮ ಸಾಕಷ್ಟು ಸಮಯವನ್ನು ನಮಗೆ ಕೊಟ್ಟು ಇಷ್ಟೊತ್ತು ನಿಮ್ಮ ಅನುಭವ ಮತ್ತು ಮುಂದಿನ ಯೋಜನೆಗಳು ಎಲ್ಲವನ್ನೂ ಕೂಡ ಹಂಚಿಕೊಂಡಿದ್ದೀರಿ. ತಮಗೆ ಧನ್ಯವಾದ. Thank you.
ನಮಸ್ಕಾರ. ನಮಸ್ಕಾರ.